ಹಳ್ಳಿಕಾರ್ ಒಡೆಯ ಟೈಟಲ್ ವಿವಾದಕ್ಕೆ ವರ್ತೂರ್ ಫ್ಯಾನ್ಸ್ ತಿರುಗೇಟು. ಬಿಗ್ ಬಾಸ್ ಶೋ ಮುಗಿದ ಮೇಲೂ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿರೋದು ಅಂದ್ರೆ Varthur Santhosh. ದೊಡ್ಡ ಮನೆಯಲ್ಲಿರುವಾಗಲೇ ಹುಲಿ ಉಗುರು ಕೇಸ್, ವೈಯಕ್ತಿಕ ಬದುಕಿನ ಬಗ್ಗೆ ಹೆಚ್ಚೆಚ್ಚು ಸುದ್ದಿಯಾಗಿದ್ರು. ಇದರ ಜೊತೆ ಹಳ್ಳಿಕಾರ್ ಒಡೆಯ ಎಂಬ ಟೈಟಲ್ ಕುರಿತು ಸಿಕ್ಕಾಪಟ್ಟೆ ಕಿರಿಕಾಗಿತ್ತು. ಈಗ ಮತ್ತೆ ಅಸಮಾಧಾನದ ಹೊಗೆ ಭುಗಿಲೆದ್ದಿದೆ. ಬಿಗ್ ಬಾಸ್ನಲ್ಲಿದ್ದಾಗಲೇ ಮಂಡ್ಯ ಸೇರಿದಂತೆ ಹಲವು ಭಾಗಗಳಲ್ಲಿ ರೈತರು ವರ್ತೂರ್ ವಿರುದ್ಧ ಕಿಡಿಕಾರಿದ್ರು. ಸಾಕಷ್ಟು ಮಂದಿ ಹಳ್ಳಿಕಾರ್ ತಳಿಗಳನ್ನ ಸಾಕಿದ್ದಾರೆ. ಮಂಡ್ಯ ಭಾಗದ ಕೆಲ ರೈತರು ವರ್ತೂರ್ ಸಂತೋಷ್ಗೆ ಹಳ್ಳಿಕಾರ್ ಒಡೆಯ ಟೈಟಲ್ ಕೊಟ್ಟಿದ್ದಕ್ಕೆ ವಿರೋಧ ವ್ಯಕ್ತಪಡಿಸಿದ್ರು. ಅಂದು ವರ್ತೂರ್ ಸಂತೋಷ್ಗೆ ಹಳ್ಳಿಕಾರ್ ಒಡೆಯ ಅಂತ ಟೈಟಲ್ ಕೊಟ್ಟ ಕಾಡುಗೋಡಿಯ ಯುವಕರು ಅಖಾಡಕ್ಕೆ ಇಳಿದಿದ್ದಾರೆ. ಈ ಟೈಟಲ್ ಕೊಟ್ಟದ್ದೇಕೆ ಅನ್ನೋದನ್ನ ತಿಳಿಸಿಕೊಟ್ಟಿದ್ದಾರೆ. ನೀವೆಲ್ಲ ಕೇಳ್ತಿದ್ದೀರಲ್ಲ, ಸಂತೋಷ್ ಅಣ್ಣನಿಗೆ ಹಳ್ಳಿಕಾರ್ ಒಡೆಯ ಟೈಟಲ್ ಹೇಗ್ ಕೊಟ್ರಿ ಅಂತ. ನಮ್ಮೂರಲ್ಲೂ ನಮ್ಮ ತಾತ ಅಪ್ಪ ಎಲ್ರೂ ಎತ್ತುಗಳನ್ನ ಸಾಕಿದ್ರು. ಆದ್ರೆ ಅವರಿಗೆ ಈ ಟೈಟಲ್ ಸಿಗ್ಲಿಲ್ಲ. ಇವತ್ತು ಇಡೀ ಕರ್ನಾಟಕಕ್ಕೆ ಹಳ್ಳಿಕಾರ್ ಎತ್ತು ಅಂತ ಗೊತ್ತಾಗಿದ್ದು Varthur Santhosh ಅಣ್ಣನಿಂದಲೇ ಎಂದಿದ್ದಾರೆ ಕಾಡುಗೋಡಿ ಫ್ಯಾನ್ಸ್. ಇವರಿಗೆ ಹಳ್ಳಿಕಾರ್ ಒಡೆಯ ಕೊಡುವುದರಲ್ಲಿ ತಪ್ಪೇನಿಲ್ಲ ಅಂತ ಟೈಟಲ್ ಕೊಟ್ಟ ಯುವಕರು ಹೇಳಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬೆಂಗಳೂರು ಸಮೀಪದ ಕಾಡುಗೋಡಿಯ ಯುವಕರು ವರ್ತೂರ್ ಸಂತೋಷ್ಗೆ ಹಳ್ಳಿಕಾರ್ ಒಡೆಯ ಅನ್ನೋ ಟೈಟಲ್ ಕೊಟ್ಟಿದೆ. ಹಳ್ಳಿಕಾರ್ ತಳಿಗಳ ಬಗ್ಗೆ ನಿರಂತರ ಮಾಹಿತಿ ಹಂಚಿಕೊಂಡಿದ್ದಕ್ಕೆ ರೇಸ್ ಮಾಡಿದ್ದನ್ನ ಮನಗಂಡು ಈ ಟೈಟಲ್ ಕೊಟ್ಟಿದ್ದಾಗಿ ಹೇಳ್ಕೊಂಡಿದ್ದಾರೆ. ನಮ್ಗೆ ಯಾರಿಗೂ ಇದು ಹಳ್ಳಿಕಾರ್ ಬ್ರೀಡ್ ಅನ್ನೋದು ಗೊತ್ತಿರಲಿಲ್ಲ. ಅವರ ಬಳಿ ಹೋದ ಮೇಲೇನೆ ಇದು ಹಳ್ಳಿಕಾರ್ ಅಂತ ಹೇಳಿದ್ರು. ಇದೇ ಬ್ರೀಡ್ ಇದನ್ನ ಉಳಿಸಬೇಕು ಅಂತ ಹೇಳಿದ್ರು. ಇದಕ್ಕೆ ನಾವು ಸಂತೋಷ್ ಅಣ್ಣನಿಗೆ ಹಳ್ಳಿಕಾರ್ ಒಡೆಯ ಅಂತ ಕೊಟ್ಟಿದ್ದು. ಯಾರ ಅಪ್ಪನಿಗೂ ಯಾರ ತಾತನಿಗೂ ಹಳ್ಳಿಕಾರ್ ಒಡೆಯ ಅಂತ ಕೊಡುವ ಅವಶ್ಯಕತೆ ಇರಲಿಲ್ಲ. ಇವತ್ತು ಇಡೀ ಕರ್ನಾಟಕಕ್ಕೆ ಹಳ್ಳಿಕಾರ್ ಎತ್ತು ಅಂತ ಗೊತ್ತಾಗಿದ್ದೆ Varthur Santhosh ಅಣ್ಣನಿಂದಲೇ ಅಂತ ವರ್ತೂರ್ ಪರ ಅಭಿಮಾನಿಗಳು ಬ್ಯಾಟ್ ಬೀಸಿದ್ದಾರೆ. Digital desk, public music.